Hi friends, so welcome back to my YouTube channel. So ಜಾಸ್ತಿ ದಿನ ಆದಮೇಲೆ, I mean 1 week ಆದಮೇಲೆ ನಾನು ವೀಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಯಾಕಂದರೆ IIT exams ಇತ್ತು, ಸೊ ಹಾಗಾಗಿ ಸ್ವಲ್ಪ ಬ್ಯುಸಿ ಇದ್ದೆ. ಅದು ಇದಾಯ್ತಲ್ಲ,
ಸ್ಟಾಪ್ ಮಾಡಿ, ಸ್ಟಾಪ್ ಮಾಡಿ.
ಓ, ಇದು ಮಾಡ್ರಿ ಫಸ್ಟು.
ಎಲ್ಲ ಸೂಪರ್ ಮ್ಯಾನ್ಗಳವ್ರೆ ಚಡ್ಡಿ ಹಾಕೊಂಡು.
ಎಲ್ಲ ಇನ್ಸೈಡ್ ಐತೆ ನೋಡಿ ಒಳಗಡೆ. ಇದು ಯಾವುದು ಕಾರ್ ಇದು? ಹಳೆ ಕಾಲದ ಕಾರು.
ಚೆನ್ನಾಗೈತೆ ಮನೆ.
ಎಲ್ಲ ನೋಡ್ಕೊಂಡು ಹೋಗ್ಬೋದು. ಯಾರು?
ಇವಾಗ ಇದೆಲ್ಲ ತಿಂದ್ಬಿಟ್ರೆ
ಯಾರಿಗೂ ಹೇಳಕ್ಕಾಗಲ್ಲ.
ಇದು ಕಾಣ್ಲಿ.
ಲಕ್ಕಿ ಇಲ್ಲಿ ಹಾಯ್ ಏನು. So yeah guys, GK Hill View resort ಬಂದಿದ್ದೀವಿ. ಒಂದು 11:30, 11:45 ಆಯ್ತು ಅನಿಸುತ್ತೆ. ಸೊ ರಿಸೆಪ್ಷನ್ಗೆ ಹೋಗ್ಬಿಟ್ಟು ಚೆಕ್ ಇನ್ ಆಗಿ ಮತ್ತು welcome drink ಕುಡಿದ್ಬಿಟ್ಟು, ವಾಟರ್ ಮೆಲನ್ ಜ್ಯೂಸ್ ಕೊಟ್ಟಿದ್ರು. ಸೊ welcome drink ಕುಡಿದ್ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ ಅಡ್ವೆಂಚರಸ್ ಗೇಮ್ಸ್ ಆಡೋಣ ಅಂತ. ಹೇಗಿತ್ತು?
ರಿಫಂಡ್ ಮಾಡಲ್ಲ.
ಎಲ್ಲ ಮಾಡಿದ್ದಾಗೋಗಿದೆ. ನೋಡ್ಕೊಂಡು ಕುತ್ಕೊಂಡು.
ಇದನ್ನೆಲ್ಲ ರೆಕಾರ್ಡ್ ಮಾಡಿ ಹಿಂಗೆ ಹಾಕ್ತೀನಿ ನಾನು.
ಕಾಣಿಸ್ತೈತೆ ಬಿಡ, ಅದು ಯೆಲ್ಲೋ ಕಲರ್ ಇದ್ರೆ ಸಾಕು.
ಹಿಂಗಿಟ್ಕೊ.
ಆಯ್ತಾ?
ವಿಡಿಯೋ ಮಾಡ್ಕೊಂಡಿದ್ದೀನಿ.
ಕಾಣ್ಬೇಕಾ?
ಪರವಾಗಿಲ್ಲ. ಆಯ್ತಾ?
ಓಕೆ, ವಿಡಿಯೋ ಮಾಡ್ಕೊಂಡಿದ್ದೀನಿ.
ಲಂಚ್ಗೆ ಹೋಗ್ತಾ ಇದ್ದೀವಿ.
ಲಂಚ್ ಓಪನ್ ಆಗಿದೆ ಎಲ್ಲ ಗೊತ್ತಿಲ್ಲ.
ಗೊತ್ತಿಲ್ಲ.
ಒಟ್ಟಿನಲ್ಲಿ ನಾವು ಹೋಗ್ತಾ ಇದೀವಿ. ತುಂಬ ಹೊಟ್ಟೆ ಹಶ್ವಾಗಿದೆ.
ಹೌದು.
ಜಿಪ್ ಲೈನ್ ಆಡಿದೀವಿ guys. So one adventure game ಆಡಿದೀವಿ.
ಆಡಿದ್ದೀವಿ, ಹೌದು.
Zip line.
ಮತ್ತೆ ವ್ಲಾಗಲ್ಲಿ ಹಾಕ್ತೀವಿ ನೋಡಿ.
ಅಟ್ಯಾಚ್ ಮಾಡ್ತೀನಿ ನೋಡಿ. ಮತ್ತೆ ಇನ್ನೊಂದು ಅದೇನು paint shooting.
Paint shooting actually cancel ಆಯಿತು.
ಪೇಂಟ್ ಶೂಟಿಂಗ್ ಇತ್ತು, ಬಟ್ ಅದು ಗೋಡೆಗೆ ಹೊಡೆಯೋದಂತೆ, ಮನುಷ್ಯರಿಗಲ್ಲ ಅಂತೆ ಹೊಡೆಯೋದು. ಸೊ ಹಾಗಾಗಿ ಅದು ಕ್ಯಾನ್ಸಲ್ ಆಯಿತು.
ನೋಡಿ ಗೈಸ್, ಸೊ ನಾವೆಲ್ಲ ಇಲ್ಲಿ ಇದು ಮಾತಾಡ್ಕೊಂಡ್ ಬರ್ತಿದ್ರೆ ಇಲ್ಲಿ ಫೋಟೋ ಶೂಟ್ಸ್ ಆಡ್ತಾ ಇದೆ. ಹಾಯ್ ಮಾಡು ರಕ್ಷಿತಾ, ಹಾಯ್ ಹಾಯ್.
ಹಾಯ್ ಶ್ರುತಿ. ಹಾಯ್ ಮಾಡು. ಆ ಸೂಪರ್. ಈ ಕಡೆ ತಿರ್ಗೋ, ಈ ಕಡೆ ತಿರ್ಗ, ನಮ್ಮ ಕಡೆ.
ಹಾಯ್ ಹಾಯ್ ನಮ್ಮ.
ಹಾ ಹೂ ಅಣ್ಣ. ತಿರ್ಗಾ. ಕಿರಣ್ ನಡ್ಕೊಂಡು ಹೋಗ್ತಾ ಇದ್ದಾನೆ.
ಹೌದಾ ರಕ್ಷಿತಾ? ಅದು ಬಾತ್ಕೊಳ್ಳಿ.
ಬೋಬೋ ಮಾಮ ಈ ಕಡೆ ಲಕ್ಕಿ ಬೈಲ್ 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 ಬೈಲ್.
ಕುಡಿ ಹಿಂಗ್ ಹಿಂಗ್ ಒಳಗಡೆ. ಓಕೆ.
ಏನೇನ?
ಹಾ, ಆಚೆ ಬಿಡ್ತೀನಿ.
ಪಾಪಲೇ, ಅದು ಹಿಂಸೆ ಕೊಡಬೇಡ.
ನಡಿ. ತೂ, ತೂ, ತೂ. ನಡಿ, ನಡಿ.
ಹೋಗ್ಲಿ ಬಾ. ಪಾಪ ಅಯ್ಯೋ.
ಓಡು. ಬಾಯ್, ನಿಲ್ಸ್ತೀನಿ. ಫೋಟೋ ಇದೆಯಾ? ಫೋಟೋ ಇದೆಯಾ? ಬಾಯ್. ನಮ್ಮ ಗೊತ್ತು. ನಿಚ್ಚ ಇಲ್ಲಿ. ನಿಚ್ಚ ನಿಚ್ಚ, ಹಂಗೆ ನಿಚ್ಚ. ಇದಿರ್ಕ ನೋಡೋಣ.
ಏ, ಅವನು ಇಡಿ, ನಾವು ಈ ಕಡೆ ಎಲ್ಲಾರ್ನು ಇಡಿ.
ಹೆಂಗಿರುತ್ತೆ ಗೊತ್ತಾ ಇವಾಗ? ತೋರ್ಸ್ಬಾ ಮಗನೇ.
ಇನ್ನೊಂದ್ಸತಿ, ಇನ್ನೊಂದ್ಸತಿ, ಲಕ್ಕಿ, ಇನ್ನೊಂದ್ಸತಿ. ಕುತ್ಕ ಕುತ್ಕ. ಹಾ, ಇಡಿ ಇಡಿ. ಹಾ, ಇಡಿ. ಅವನು ಕಾಣಿಸ್ಲಕ್ಕ.
ಓ.
ಅವನ್ ತೋರ್ಸ ಇವಾಗ.
ಚೆನ್ನಾಗೈತಲ್ಲ?
ಬರ್ರಪ್ಪಿ.
ಹಾ.
ಶ್ರುತಿ ನೋಡು, ಎಂಜಾಯ್ ಮಾಡ್ತಾವಳೆ ಎಲ್ಲ ತಗೊಂಡು.
ನಾನು ನೋಡ್ತಾ ಇದ್ದೀನಿ ನೋಡು.
Hi guys. So beautiful resort.
ಹಿಡ್ದಿದ್ದೀನಿ.
Please visit once again.
ಹಾ, ಮತ್ತೆ
ಲಕ್ಕಿ ಬಾರ.
We can enjoy a lot.
come. ಏ, ಈ ಕಡೆ ನೋಡಲಿ, ಬೆಳ್ಳ ಕಾಣಿಸಲ್ಲ, ನೀನ್ ಬೆಳ್ಳಗ್ ಮಾಡ್ತೀನಿ
ಲೊಕೇಶನ್ ಲೊಕೇಶನ್
Location
ನಾನು.
ನನ್
is Kaivara. ಇದು ಕೈವಾರದ ಬಳಿ ಇದೆ.
ಕೈವಾರದ ಬಳಿ ಇದೆ.
ಹಾಗೆ ಬಂದಾಗ ಕೈಲಾಸಗಿರಿ ನೋಡ್ಕೊಂಡ್ ಬರ್ಬೋದು. ನೋಡ್ಕೊಂಡ್ ಬಂದು ಈ ಒಂದು ರೆಸಾರ್ಟ್ ಅಲ್ಲಿ ಎಂಜಾಯ್ ಮಾಡ್ಕೊಂಡು ಊಟ
ಇದು ಕನ್ನಡ ಟೀಚರು.
ಕೊಡೋ ಒಂದು ಫೋಟೋ ಅದು.
ಮಾಡ್ಕೊಂಡು ಮನೆಗೆ ಹೋಗ್ಬೋದು.
ಇರು ಇರು, ಯಾವ್ದು ಚೆನ್ನಾಗಿ ಬಂದಿದೆ ಅಂತ ತೆಗಿತಾ ಇದೀನಿ.
ಕೈವಾರ ಹತ್ರ ಒಂದು ರೈಲ್ವೆ ಐತೆ, ಅಲ್ಲಿ ಬಂದಿದ್ದೀರಿ ಅಂತ.
ಫ್ಯಾಮಿಲಿ ಜೊತೆ ಬಂದ್ರೆ ಎಂಜಾಯ್ ಮಾಡ್ಬೋದು, ಫ್ರೆಂಡ್ಸ್ ಜೊತೆ ಬಂದ್ರೆ ಎಂಜಾಯ್ ಮಾಡ್ಬೋದು.
ಸುಮನ್ 3% ಐತೆ.
ಪ್ಯಾಕೇಜು ಒಬ್ಬರಿಗೆ
ನನ್ಗೇನ್ ಸ್ವಿಚ್ ಆಫ್ ಆದ್ರೆ ಅದು.
ನಂದು ಸ್ವಿಚ್ ಆಫ್, ನಿಂದು ಸ್ವಿಚ್ ಆಫ್.
2,000 rupees without breakfast.
ಹಾಂ,
ಆವಾಗಿಂದ ಕರೆದ ಬಂದ ನೀನು, ನೀನ್
So with breakfast 1500
300.
ನಾನು ನಿಂಗೆ ಕೊಡಲ್ಲ.
ಇದೆ.
ಹಾಂ,
ಚೆನ್ನಾಗಿದೆ.
ಬಾ, ಅಲ್ಲಿ ಹೋಗ್ಬೇಡಿ ಅಂತ ಕೇಳಿ, ಅಲ್ಲಿಂದ ಬೇಗ ಬರ್ದಿ ಅಂತ ಕೇಳಿ.
ಓಕೆ. ಸೊ ಯಾ ಗೈಸ್, ಇವಾಗ ಊಟಕ್ಕೆ ಹೋಗ್ತಾ ಇದ್ದೀವಿ. ಕಿರಣ್ ಫುಲ್ ವೆಯ್ಟಿಂಗ್ ಅಲ್ಲ ಕಿರಣ್?
ಅವ್ನು ಡಯಟ್ ಅಲ್ಲಿ ಇದ್ದಾನೆ, ಅವ್ನು ಏನು ತಿನ್ನಲ್ವಂತೆ.
ಆದ್ರೂ ಅವ್ನು ಫುಲ್,
ಸುಮ್ಮನೆ ಪ್ಲೇಟಲ್ಲಿ ಹಾಕೊಂಡು ವಾಪಸ್ಸು ಅಲ್ಲೇ ಇಟ್ಬಿಟ್ಟು ಬರ್ತಾನೆ.
ಇವಾಗ ನೋಡ್ತೀರಾ ನೀವು ಅದನ್ನ?
ವಾಪಸ್ ಅಲ್ಲೇ ಇಟ್ಬಿಟ್ಟು ಬರ್ತಾನಂತೆ.
ನಂಗಂತೂ ಫುಲ್ ಹೊಟ್ಟೆ ಹಸಿವಾಗೋಗ್ಬಿಟ್ಟಿದೆ ಗೈಸ್. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ನಾನು ಲಂಚ್ ಅನ್ಕೊಂಡು ಬಂದ್ರೆ.
ಆಗೈತೆ ಒಂದು.
ಓ, ಫುಲ್ ಇಂಡೋರ್ ಗೇಮ್ಸ್.
ಇಲ್ಲ ಇಲ್ಲ ಇಲ್ಲ.
ಕೊಟ್ಟಿದ್ದೆ ಆಯ್ತಾ? ಅಯ್ಯೋ, ಒಡೆ ಒಡೆ, ಏನ್ ಮಾಡ್ತಿದ್ಯಾ? ತಳ್ಳೋದಲ್ಲ.
ಇದು ಎರಡು ಟೀಮು, ರೆಡ್ ಯೆಲ್ಲೋ.
ಅಯ್ಯಯ್ಯೋ.
ಎಲ್ಲ ಹಿಡ್ದದು. ಏನಿದು? Aloo fry, lychee, dragon fruit, mix veg biryani, Andhra pongal, Thai noodles, veg pulao bite.
ಇವಾಗಾದ್ರೂ ಕಾಲಿಟ್ಟಿದ್ಯಾ? ಇಲ್ಲ,
ಯಾವಮ್ಮ?
ಇನ್ನ ಇಲ್ಲ.
ಅದೇ.
ಕಿಡ್ಸಿಗೆ ಹೋಗ್ಬಿಡು ನೀನ್, ಕಿಡ್ಸಿಗೆ ಹೋಗ್ಬಿಡು.
ಏ, ಕೊಡ ಕೊಡ. ಅದಲ್ಲ, ಕ್ಯಾಪ್ ಕ್ಯಾಪ್.
ಏ.
ಎಲ್ಲೋದವ್ರು ಅಲ್ಲಿ ಬರ್ತಾ ಇಲ್ಲ, ಬಾಯಿಗ್ ಬರ್ತಾ ಇಲ್ಲ.
ಬಿತ್ತು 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 ಬಿತ್ತು.
ಬಿಡಿ, ಆತ ಅದ ಇದು.
ನಾನು ನೋಡಿ ಹಿಂಗಿದ್ದೀನಿ. ಸೊ swimming pool ಅಲ್ಲಿ ಆಟ ಆಡಿದ್ದಾಯ್ತು, ಮತ್ತೆ ರೈನ್ ಡ್ಯಾನ್ಸ್ ಆಯ್ತು. ರೈನ್ ಡ್ಯಾನ್ಸ್ ಏನು ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದ್ರೆ ಎಲ್ಲರೂ ಆಟ ಆಡ್ತಾ ಇದ್ರಿ. swimming pool ಅಲ್ಲಿ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಇದೆ, ಅದನ್ನ ಅಟ್ಯಾಚ್ ಮಾಡ್ತೀನಿ. ಚೆನ್ನಾಗಿ ಅಕ್ಕ ಮುಳುಗ್ಸಿದ್ರು, ಚೆನ್ನಾಗಿ ಅಕ್ಕ ಮುಳುಗ್ಸಿದ್ರು.
ಕೆಮ್ಮೆಲ್ಲ ಬರುತ್ತೆ.
ಹೆಂಗಿದ್ರು ಇದು ನನ್ನ ವಿಡಿಯೋ.
ಸೊ ಯಾ ಫ್ರೆಂಡ್ಸ್, ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೊಸ ವಿಡಿಯೋ.